ಎಲ್ಲರಿಗೂ ನಮಸ್ಕಾರ. ನಮ್ಮ ಊರಲ್ಲಿ ಒಂದು ಬುಧವಾರ ಮಂಗಳವಾರ ಹಬ್ಬ ಇದೆ. ಯುಗಾದಿ ಹಬ್ಬ ಕಳೆದ ಒಂದು 15 ದಿನಕ್ಕೆ ಕಾಳಮ್ಮನ ಹಬ್ಬ ಅಂತ ಮಾಡ್ತೀವಿ. ಆವಾಗ ಈ ಮಡಿಕೆಯಲ್ಲಿ ನಾವು ಮಡೆ ಬೇಯಿಸ್ತೀವಿ. ಅದಕ್ಕೆ ಮಡಿಕೆ ತಗೊಳ್ಳೋಕ್ಕೆ ಇವಾಗ ನಾವು ಬಂದಿದ್ದೀವಿ. ನೋಡಿ, ಆಲ್ರೆಡಿ ತಗೋ ಹೋಗ್ತಿದ್ದಾರೆ ಎಲ್ಲರೂ. ಎಷ್ಟು ಹೇಳ್ತವ್ರೆ ಆಂಟಿ? ಆಲ್ರೆಡಿ ನಮ್ಮಮ್ಮ ಒಂದು ಸೆಲೆಕ್ಟ್ ಮಾಡ್ಕೊಂಡು ನಿಂತಿದ್ದಾರೆ.
ಹೊಟ್ಟೆ ಸರಿ ಇಲ್ಲ, ಕೊಳ್ಳಿ ಸರಿಯಾಗಿಲ್ಲ ಕಣ. ನಡಿ, ಕರೆಕ್ಟಾಗಿ ತಂದಿದೆ.
ಒಂದು ಮಡಿಕೆ 120 ಅಂತೆ. ಅವಾಗೆಲ್ಲ ಭತ್ತ ರಾಗಿ ಕೊಡ್ತಾ ಇದ್ರು, ಇವಾಗ ದುಡ್ಡಿಗೆ ಕೊಡೋದವರು.
ಕೊಳ್ಳುವೆ ಸ್ವಲ್ಪ ಇದು ಏರುಪೇರು.
ಒಂದು ಐದು, ಸುಮಾರು ಒಂದು ಏಳೆಂಟು ಮೂಟೆನೇ ತಂದಿದ್ದಾರೆ. ಅದು ಹೆಂಗ್ ತಗೊಬಂದ್ರೆ ಗೊತ್ತಿಲ್ಲ, ತುಂಬಾ ಜೋಪಾನವಾಗಿ ತಗೊಬಂದಿರ್ತಾರೆ ಇವರು. ಬಿಚ್ಚಿದ್ರೆ ಎಲ್ಲ ಬಿದ್ದೋಯ್ತದೆ.
ಬಿಚ್ಬಿಟ್ಟು ಎಲ್ಲ ಒಡೆದೈತವೆ. ಓ, ಹಣ ತೆಗಿದ್ಕು ನಾವು ತೆಗಿದ್ಕು ವ್ಯತ್ಯಾಸ. ತೆಗಿ ಅಂತವ್ನಿ ಹಣ ತೆಗಿಯೋಣ. ಬೇರೆದ ಬೇರೆದ್ ಮಡ್ಕೆ ತೆಗೀರಿ ಅಣ್ಣ. ಅಣ್ಣ, ಎಲ್ಲರೂ ಬಿಟ್ಬಿಟ್ಟು ಒಂದ್ ಲೈನ್ ಎರಡ್ ಲೈನ್ ಮಾಡ್ಬಿಡು.
ಅವ್ರು ಒಂದು ಮೂಟೆ ಖಾಲಿ ಆದ್ಮೇಲೆ ತೆಗಿವ ಅಂತ ಅವರು.
ಇದು ಖಾಲಿ ಆಗ್ಬೇಕು.
ಮತ್ತೆ ತುಂಬಬೇಕಲ್ಲ, ಮೂಟೆ ಖಾಲಿ ಆದ್ರೆ ತೆಗ್ದ್ಬಿಟ್ರೆ ಮತ್ತೆ ತುಂಬೋದು ಕಷ್ಟ ಆಯ್ತದಲ್ಲ ಅವ್ರಿಗೆ.
ತುಂಬ್ಕೋತಾರ ಅವ್ರು ಗೊತ್ತು. ಅದೇ ಸುಳ್ಳು ಸ್ವಲ್ಪ ಹೊಟ್ಟೆ ಇದದಪ್ಪ ಅಷ್ಟೇ, ಇನ್ನೇನು ಇಲ್ಲ. ಅಂದ್ರೆ ಅಚ್ಚ ಹಾಕುವಾಗ ಹಂಗೆ ಕಣ.
ನೋಡಿ, ಜಗಳ ಆಡ್ತಿದ್ದಾರೆ. ಹೋದ ವರ್ಷ ಎಲ್ಲ 100 ರೂಪಾಯಿ ಇತ್ತು, ಈ ವರ್ಷ 120 ಆಗಿದೆ ಅಂತ ಹೇಳ್ಬಿಟ್ಟು.
ಹೋದ್ ಸರಿ 100 ರೂಪಾಯಿ ಕೊಟ್ಟಿಲ್ಲ ನೀನು. ಮತ್ತೆ ಈಗ ಏನು
ಲೀಸ್ಟ್ ತೋರಿಸ್ಕೊಡ್ತೀನಿ, ಗಾಡಿ ಮೇಲೆ ಹೋಗಿ ಬರ್ಮ.
120 ಅದೇ, ಅಲ್ಲೊಂದ್ ನಾಲ್ಕೈದು ಮಡಕೆ ತೆಗಿಲ್ ನೀನು.
ಪಾಪ ನಮ್ಮ ಬೀದಿ ಹೆಂಗಸ್ರುಗಳು ಹೊಸ ಮಡಕೆ ಹೊಸ ಚೀಲ ಬಿಚ್ಚೋ ತನಕ ಬಿಡ್ತಾ ಇಲ್ಲ ಅವ್ರನ್ನ. ಯಾಕಂದ್ರೆ ಈ ಅರ್ವಿಗಳು ಇವ್ರು ತಕೊಂಡಿರೋದು ಇಷ್ಟ ಆಯ್ತಾ ಇಲ್ಲ ಅವರಿಗೆ. ಸೊ ಈ ಹೆಣ್ಮಕ್ಳು ಬಟ್ಟೆ ಅಂಗಡಿಗೆ ಹೋದ್ರು, ಅರ್ವಿ ತಗೊಳಕ್ ಹೋದ್ರು ಅವ್ರಿಗೆ ಯಾವುದು ಸೆಲೆಕ್ಟ್ ಆಗಲ್ಲ.
ಅಯ್ಯೋ.
ಹೊಡ್ದಾಕ್ಬಿಟ್ಟಿರಿ ಪಾಪ.
ಅಲ್ಲಲ್ಲ.
ಮಡಗ್ತಾವಳೆ ಅಲ್ಲ ಅಲ್ಲ ಅಲ್ಲಿ ಬೇರೆ.
ನೋಡಿ, ನಮ್ಮ ಹೆಣ್ಮಕ್ಳಿಗೆ ನಾವು ಅರ್ಬಿ ತಗೊಳ್ಳೋದಾದ್ರೂ ಅಷ್ಟೇ, ಬಟ್ಟೆ ತಗೊಳ್ಳೋದಾದ್ರೂ ಅಷ್ಟೇ, ಯಾವುದು ಒಂದು ಸೆಲೆಕ್ಟ್ ಮಾಡಿದ್ರೆ ಅದು ಯಾವುದು ಇಷ್ಟ ಆಗೋದಿಲ್ಲ.
ತಗೋಬೇಡಿ, ತಕೋಬೇಡಿ, ಕಾಸು ಕೊಟ್ಬಿಟ್ಟು.
ಎಲ್ಲ ಕೊಡಿಲಿ ಅದ. ಏ, ಯಾರ ಮೋಸ ಮಾಡಿದ್ರೆ ಇವಳು ನೋಡ್ಕಲ್ಲ ಅಮ್ಮ ಕಾಳಮ್ಮ.
ಕಾಳವ ನೋಡ್ಕೊಳ್ಳಿ, ಕಾಳವ ಕಾಳವ.
ಸುಮ್ಮರು.
ಅವ್ವ ಒಳಕ್ ಹಿಡ್ಕೋದೇವ.
ಏ ಕೋವಕೋ ಅಲ್ಲಿ ಮಡ್ಗು ಮೆಲ್ಲ ಮಡ್ಗು.
ಏರುಪೇರು ಏರುಪೇರು.
ಈ ಕಡೆನಲ್ಲ, ಅಲ್ಲ ಕಟ್ಟಾಕದೈತ.
ಒಳಕ್ ಹಿಡ್ಕೊಂಡ್ರೆ ಏಯ್ ನಾನ್ ಯಾಕವ್ವ ಅಲ್ಲಿ
ಅಯ್ಯಯ್ಯಪ್ಪ,
ಗುದ್ದಿದ್ದಿಲ್ಲ ಇದು
ಗುದ್ದೋದಿಲ್ಲ ಇವ್ನ್ಗೆ,
400 ಯಾಕೆ?
ಗುದ್ದೋದಿಲ್ಲ ಇವನ್ಗೆ, ಗುದ್ದೋದಿಲ್ಲ.
380.
ಒಂದ್ ಮಾಡಿ ಒಂದ್ ಚೀಲ ಖಾಲಿ ಆಯ್ತು, ಇವ್ರಿಗೆ ಯಾವ್ದು ಇಷ್ಟ ಆಯ್ತಾ ಇಲ್ಲ.
ಮೆಲ್ಲಿಗೆ ಮಡಗಿ ಮೆಲ್ಲಿಗೆ ಒಂದು ಆಮೇಲೆ
ಹಿಂಗ ಹಿಂಗ ಆಗದಲ್ಲ ಮೇ ಭಾಗ್ಯ, ಹಿಂಗಾಗದೆ.
120, 120. ಲೋಟ್ ಇಲ್ವಲ್ಲ, ನೀನು ಕೊಟ್ಟಿದ್ಯಲ್ವಾ?
ತಕತಾಯಿ ಇದ. ನೋಡ್ತಾ ಇದ್ರೆ ತಲೆ ಚಟ ಆಯ್ತದಿವ.
ಆಗದ ಮುರಳಿಗೆರೆಗೆ ಅದೇ ಎಲ್ಲ ಚೀಲ ಬಿಚ್ಚಿಬಿಟ್ರೆ ಮತ್ತೆ ತುಂಬದ್ ಕಷ್ಟ ಆಯ್ತದೆ ಅವ್ರಿಗೆ.
ಬಟ್ಟೆ ಪಟ್ಟೆ ಎಲ್ಲ ನೋಡಿ ನೋಡಿ ಸಾಕಾಯ್ತು ಅಷ್ಟೊತ್ತಿಂದ ನಾವು.
ಏ ಆಂಟಿ, ಎಷ್ಟ್ ನೋಡಿದ್ರು ಅಷ್ಟೇ, ಯಾವ್ದಾರ ಒಂದ್ ತಗೊಳ್ಳಿ.
120.
ಇದೆಲ್ಲ ಕಾಸ್ತಿದೆ ಅಲ್ಲ, ನಾವು ಕೊಟ್ಟಿದ್ದೀವಿ ನಾವು.
ಹಾಂ, ಹೊಂಟೋಯ್ತಾ ಇರ್ಬೇಕು.
ಬಿಂದಿಗೆಗಳ ಲೆಕ್ಕ.
ಇದ್ರೆ ಇನ್ನೊಂದ್ಸತಿ ಲೆಕ್ಕ ಕೊಡ್ಬೇಕಾಯ್ತೆ.
ಇಲ್ಲ ಇಲ್ಲ ಇಲ್ಲ, ನಾವು ಕೊಟ್ಟಿದ್ದೀವಿ.
ಚೆನ್ನಾಗಿದ್ದ.
ಆ ಕಡೆ ಇರ್ಬೇಕಲ್ಲ.
ನಾಯಿ ತಿಂತು.
ಎಷ್ಟು
ಏನಾಗಿದೆ ಅದು? ಏನಾಗಿದೆ ತಮ್ಮಿ?
ಚೆನ್ನಾಗೈತೆ ಯಾಕಂತ ತಗೊಂಡೋಗಿ.
ತೂತ ಏನೂ ಇಲ್ಲ. ಅಮ್ಮನ್ ಕೈ ಮುಗಿದ್ ಮಡಗಿದ್ನ ತೂತಲ್ಲ ಅದು ಕಣಮಿ. ಅದಂಗ್ ಬಂದಿರೋದು ಫಿನಿಶಿಂಗ್ ತೂತಲ್ಲ ಅದು.
ಸೊ ಇಷ್ಟು ಮಡಕೆ ತಂದಿದ್ದಾರೆ, ಇದೆಲ್ಲ ಬೇರೆ ಊರಿಗೆಲ್ಲ ಹೋಗ್ಬೇಕು ಇವರು.
ಇದು ತಕೋ, ಅದ್ ಮಡಗು.
ಇವಾಗಿನ ಕಾಲದಲ್ಲೂ ದೇವ್ರಿಗೆ ಅರ್ಬಿಲೇ ಮಡವೆ ಬೇಯಿಸೋದು. ಸೊ ನಮ್ಮೂರಲ್ಲೂ ಕೂಡ ಅದೇ ಥರ ನಡ್ಕೊಂಡು ಬಂದಿದೆ. ನೆಕ್ಸ್ಟ್ ನಾನು ಮಡೆ ಎಲ್ಲ ಬೇಯಿಸಾದ್ಮೇಲೆ ಒಂದು ಲೈನಲ್ಲಿ ನಾವು ಏನು ಮಾಡ್ತೀವಿ, ಮಡೆ ಅರ್ಬಿನ ಹೊತ್ಕೊಂಡು ಹೋಗ್ತೀವಿ. ಇನ್ನು ಬುಧವಾರ ನೆಕ್ಸ್ಟ್ ಇನ್ನು 3 ಡೇಸ್ ಆದಮೇಲೆ ಅದನ್ನು ವೀಡಿಯೋ ಮಾಡಿ ಹಾಕ್ತೀನಿ.